ಏ ಮಗನ, ಇದನ್ನ ಪೂಜೆ ಮಾಡ್ಲಾರ್ದ ಕುಡಿದ್ರ ಸಾಯ್ತಾರಂತ ಒದ್ದಾಡಿ ಮೊದಲ್ ಇದಕ್ಕ ನಮಸ್ಕಾರ ಮಾಡಿ ಒಂದಿಟ್ಟ ಮಂಗಳಾರತಿ ಹಾಡ.
ಊಟಕೊಂಡ ಪತ್ತಲ್ಲ, ಮೆಟ್ಟಿಕೊಂಡ ಚಪ್ಪಲ, ಇಲ್ದ ಬಂದ ನಿಮ್ಮ ಇತ್ತಲ, ಮಂದಿ ನೋಡ ಸುತ್ತಮುತ್ತಲ, ಅಮಾವಾಸ್ಯೆ ಕರಿಗತ್ತಲ್ಲ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಿನ್ನ ಪೋರಿ, ಒದ್ದಾಡತೈತೋ ನಿನ್ನ ಓರಿ, ಒದ್ದಾಡತೈತೋ ನಿನ್ನ ಓರಿ. ಮಳೆಗಾಲ ಮಳೆಗಾಲ ಹೋತ ಚಳಿಗಾಲ ಬಂತ, ಬಾ ಹುಡುಗ ಮಗ್ಗಲಾಗ, ಕವೈತಿ ಕಂಬಳ್ಯಾಗ, ಕವೈತಿ ಕಂಬಳ್ಯಾಗ. नैनों में सपना, सपनों में सजना, सजनों पे दिल आ गया, क्यों सजनों पे दिल आ गया, क्यों सजनों पे दिल आ गया.
ಬಂದ ಬೆಟ್ಟ್ಯಾಗ ಶನಿವಾರ ಸಂತ್ಯಾಗ, ಬಂದ ಬೆಟ್ಟ್ಯಾಗ ಶನಿವಾರ ಸಂತ್ಯಾಗ, ಗೆಜ್ಜಿ ತಂದ ಎಟ್ಟ ನಾ ಹನುಮ ಗುಡಿಯಾಗ, ಗೆಜ್ಜಿ ತಂದ ಎಟ್ಟ ನಾ ಹನುಮ ಗುಡಿಯಾಗ, ನೀ ಬರ್ತೀಯಂತ ಕಾದನ ಸೌಕಾರ ಮನಿಯಾಗ.
ಹೌದಾ?
ಬಂದ ಬೆಟ್ಟ್ಯಾಗ ಶನಿವಾರ ಸಂತ್ಯಾಗ, ಬಂದ ಬೆಟ್ಟ್ಯಾಗ ಶನಿವಾರ ಸಂತ್ಯಾಗ.
ಹತ್ತಿ ಬರ್ತಿದ್ದಿಲ್ಲ ಹುಡ್ಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ನಮ್ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ನಮ್ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ. ಕನಸ್ನ್ಯಾಗ ಮೂಡಿ ಮಾಡಿದೆಲ್ಲ ಮೋಡಿ ಬೀರಿದೆ ಮಂದಹಾಸ. ಓ ಆ ಆ ಓ ಆ ಆ.
ಕೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ.
ಹೌದಾ?
ಮುಂಜಾನೆ ಮದುವೆಯಾಗಿ ಹೊಸ್ತಾಗಿ ಹೊಂಟದಿ ಹಿಂದದ ಬಿಂದಂತ.
ಹೌದ, ಮತ್ತೆ ಆಗ್ತಾಡ ಕಾಕ ಜಾಕ್ಸ್.
ಹಾ.
ಹುಡುಗಿ.
ಜಾನು.
ಹೋಗೋಣ, ಚಲ್ ಚಲ್ ಜಾಯಂಗೆ.
ಹೋಗುಣತ್ಯಾ?
ಏ ಮಾಡೋಣ.
ನಡಿ.
ನಡಿ ಏನು ಹೋಗೋಣ ಪಾಟ್ನ ಹೊತ್ತು ಹೊಂಡಂಗ್ ಕಾಣ್ತೈತಿ.
ಮತ್ ಹೋಗುನು. ಹಾ.
ನಡಿ ಹಂಗಾರ, ಜಟಿ ಜಟಿನ ಮಳಿನ ಬರತತ್ ನಡಿ. ರೈಟ್.
ಏ ಹೋಗ್ಬ್ಯಾಡ್ವಾ.
ಬಾ ಬಾಳತ್ತ ನಿಂತು ಒಂದ ಮತ್ತೆ ಪರಿಶ್ರಮ ಮಾಡ್ದ ನೀನು.
ಜಾನು. ಜಾನು ಜಾನು, ಯಾಡ್ಡಷ್ಟು ಒಟ್ಟ
ಜಾಟ.
ಲಾಸ್ಟ್.
ನಡಿ, ನಾ ಬಾಳತನ ನಿಂತಿ ಅಂದ್ರ ಪರಿಶ್ರಮ ಮಾಡ್ತಾ ನೀನ್.
ನಡಿ ನಡಿ, ಹೋಗುನು ನಡಿ.
ನಡಿಯ ಜಾನು, ಹೋಗು ನಡಿ.
ರೈಟ್.